ತುಂಬ ದೊಡ್ಡ ಜಿಲ್ಲೆ ಇದು, 15 ತಾಲೂಕ. ಸೊ ಒಂದು, I think it is in the entire country the second largest district after Prakasam district in Andhra Pradesh. This is the second largest district. Population, area, diversity, ಸಮಸ್ಯೆಗಳು <laughs> ಎಲ್ಲನೂ ಸಮಸ್ಯೆಗಳು ಕೂಡ ಹಲವಾರು.
ಹೆಚ್ಚಿನ ತಾಲೂಕುಗಳು, ಸಮಸ್ಯೆಗಳು ದೊಡ್ಡ.
ಹೀಗಿರುವ ಅದು ಕೆಳಗೆ up to 7, 7:30. ಕೆಲವು ಆಫೀಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಕೆಲವು ಕಂಪ್ಲೇಂಟ್ಸ್ ಬಂದಿದ್ದು, ಕೆಲವು ಸುಮೋಟೋ ಕಂಪ್ಲೇಂಟ್ಸ್ಗಳನ್ನು ರಿಜಿಸ್ಟರ್ ಮಾಡಿದ್ದೀವಿ. ಮತ್ತು ಇಲ್ಲಿ ಬಂದ ನಂತರ ಕೆಲವು ಕಂಪ್ಲೇಂಟ್ಸ್ಗಳು ಬಂದು ಆ ಬೇಸಿಸ್ ಮೇಲೆ ಆಫೀಸ್ಗಳನ್ನು ಇನ್ಸ್ಪೆಕ್ಷನ್ ಮಾಡಿದ್ವಿ. You can call it inspection by giving prior intimation, or you can call it in some cases surprise inspection. ಯಾಕಂದ್ರೆ ನಾವು ಬರುವುದೇ ಗೊತ್ತಿತ್ತು, ನಾವಿಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ಬರುವುದು ಎಲ್ಲರಿಗೂ ಗೊತ್ತಿತ್ತು. ಸೊ ಹೀಗಾಗಿ ಕೆಲವು ಜನ ಎಚ್ಚರ ವಹಿಸಿದ್ದಾರೆ, ಕೆಲವೊಬ್ಬರು ತಮ್ಮ ತಮ್ಮ ಕೆಲಸಗಳನ್ನ ನಿಖರವಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಭಾವಿಸೋಣ. ಆದರೆ ಹಲವಾರು ವಿಷಯಗಳಲ್ಲಿ ಒಂದೇ ದಿನದಲ್ಲಿ ಎಲ್ಲ ಸ್ವಚ್ಛ ಆಗಕ್ಕಾಗುದಿಲ್ಲ. ನೀವು ಅದನ್ನ ಆಳವಾಗಿ ನೋಡಿ, ಅದನ್ನ ತೆಗೆದು ನೋಡಿದಿರಿ ಅಂತಂದ್ರೆ ಅವರಲ್ಲಿ ಏನ್ ಮಾಲ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆ, ಎಷ್ಟು ಅಪ್ಲಿಕೇಶನ್ಸ್ ಕೇಸಸ್ ಪೆಂಡಿಂಗ್ ಇಟ್ಕೊಂಡಿದ್ದಾರೆ, ಯಾಕೆ ಜನ ಮತ್ತೆ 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 ಅವ್ರ ಹತ್ರ ಬರ್ತಾರೆ ಅನ್ನೋದನ್ನ ನೀವು ಹೇಳಿ ಬಂದ್ರು ಅಷ್ಟೇ, ಹೇಳದೆ ಸರ್ಪ್ರೈಸ್ ಆಗಿ ಬಂದ್ರು ಅಷ್ಟೇ, ಅದು ಎಲ್ಲಿ ಕಾಣಬೇಕು, ಎಲ್ಲಿ ನೀವು ಕಂಡುಹಿಡಬೇಕು, ಅಲ್ಲಿ ಕಂಡುಹಿಡಕ್ ಆಗ್ತದೆ. ಆ ರೀತಿ ಹಲವಾರು ವಿಷಯಗಳನ್ನು ನಾವು ಕಂಡುಹಿಡಿದ್ವಿ. ಈಗ ನಾವು ಈ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಇದು ಮಾಡಿದೀವಿ ಅಂತಂದ್ರೆ, ಬೆಳಗಾವದಲ್ಲಿ ಫಸ್ಟ್ಗೆ ನಾವು ಬೆಳಗಾವ್ ಫೋಕಸ್ ಮಾಡಿದೀವಿ. ಮೊನ್ನೆ 6th Belagavi focus ಮಾಡಿದ್ವಿ, 7th partly Belagavi focus ಮಾಡಿದ್ವಿ. ತಾಲೂಕುಗಳಿಗೆ ಹೋದ್ವಿ. 80% ತಾಲೂಕು ಹೆಚ್ಚು ಕಡಿಮೆ, ಒಂದು ಮೂರ್ನಾಲ್ಕು ತಾಲೂಕು ಬಿಟ್ಟರೆ ಉಳಿದು ಎಲ್ಲ ತಾಲೂಕುಗಳಿಗೂ ಕವರ್ ಮಾಡಿದ್ವಿ. ಮೇನ್ ಟಾರ್ಗೆಟ್ ಎಲ್ಲಿ ಅಂತಂದ್ರೆ ಈ ಹಾಸ್ಪಿಟಲ್, ಆನಂತರ corporations, town municipal councils, corporations, KMCs, then tahsildar office, ADLR office, then excise department, Then you have ಇಲ್ಲಿ ಬೆಂಗಳೂರಿನ ಇದು ಬೆಳಗಾಂದಲ್ಲಿ ಸ್ಮಾರ್ಟ್ ಸಿಟಿಗೆ ಹೋದ್ವಿ. ಸ್ಮಾರ್ಟ್ ಸಿಟಿನೂ ಕೂಡ ಅಲ್ಲಿ ಕೆಲವೊಂದು ಕಂಪ್ಲೇಂಟ್ಸ್ ಬಂದಿದ್ದು, ಅದನ್ನು ನೋಡ್ಕೊಂಡ್ವಿ. ಸೊ ಹೀಗೆ ಪಬ್ಲಿಕ್, ಆನಂತರ ಈ ಮೆಡಿಕಲ್ ಸ್ಟೋರ್ಸ್, ಈ ಸ್ಟೋರ್ ಹೌಸ್ ಥರ ಮಾಡಿದ್ದಾರೆ ಗೋಕಾಕ್ನಲ್ಲಿ. ಅದು 5 ತಾಲೂಕುಗಳಿಗೆ ಅಲ್ಲಿಂದ ಮೆಡಿಸಿನ್ ಪ್ರೊಕ್ಯೂರ್ಮೆಂಟ್ ಆಗ್ತದೆ. ಸೊ ಅಲ್ಲಿ ಎಕ್ಸ್ಪೈರ್ಡ್ ಡ್ರಗ್ಸ್ ತುಂಬ ಇಟ್ಟಿದ್ರು, ಅದನ್ನು ನೋಡಿದ್ವಿ. ಅಲ್ಲಿ ಒಂದು 1.5-2 ತಾಸು ಕಳೆದ್ವಿ. ಸೊ ಹೀಗೆ ರಸ್ತೆಗಳನ್ನು ನೋಡಿದ್ವಿ, ಎಲ್ಲ ನೋಡಿದ್ವಿ ಅಂತ ಅನ್ಕೊಳ್ಳಿ. ಸಬ್ ರಿಜಿಸ್ಟ್ರಾರ್ ಆಫೀಸಿನಲ್ಲಿ ಕಂಡು ಬಂದದ್ದನ್ನ ಮತ್ತು ಸ್ವಲ್ಪ ಅಗಾಧವಾದದ್ದು, ಸ್ವಲ್ಪ ಪೇನ್ಫುಲ್ ಆದದ್ದನ್ನ ಕೆಲವು ವಿಷಯಗಳನ್ನು ಮಾತ್ರ ಹಂಚ್ಕೊಳ್ತೇನೆ, ಯಾಕಂದ್ರೆ ಟೈಮ್ ಶಾರ್ಟ್ ಇರೋದ್ರಿಂದ ನಾನು ಮುಂದೆ ಹೋಗ್ಬೇಕಾಗಿದೆ. ಏನ್ ನಡೆದಿದೆ ವ್ಯವಹಾರ ಇಲ್ಲಿ ಅಂತಂದ್ರೆ, ಭಾರಿ ವಿಚಿತ್ರವಾದ ವ್ಯವಹಾರ ಬೆಳಗಾವದಲ್ಲಿ ನಡೀತಾ ಇದೆ. ಅದು ಯಾಕೋ ನೀವು ಕಂಡುಹಿಡಬೇಕು ಒಂದ್ ಸ್ವಲ್ಪ. ಆಸ್ತಿ ನಂದು ಅಂತ ಒಬ್ಬನು ಬರ್ತಾನೆ, ಬಂದು ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಬೇರೆಯವನ ಆಸ್ತಿನ ರಿಜಿಸ್ಟರ್ ಮಾಡಿ ಮಾರಾಟ ಮಾಡ್ತಾನೆ. ಅವನಿಗೆ ಗೊತ್ತಿಲ್ಲ, ಅವನಿಗೆ ಸಂಬಂಧ ಇಲ್ಲ, ಗೊತ್ತಿಲ್ಲ, ರಿಯಲ್ ಓನರ್ಗೆ ಅದು ಏನು ಗೊತ್ತಿಲ್ಲ. ಬಟ್ ಆಸ್ತಿ ಹ್ಯಾಂಡ್ಸ್ ಚೇಂಜ್ ಆಗ್ತದೆ, RTCಯಲ್ಲಿ ರೆಕಾರ್ಡ್ಸ್ ಚೇಂಜ್ ಆಗ್ತದೆ. ಆ ನಂತರ ಅವನಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಹೋಗಿ ನೋಡಿ ಕೇಳಿದರೆ ಅವನು ಯಾವನೋ ಒಬ್ಬನು ಬಂದು ದಾಖಲೆಗಳನ್ನು ಕೊಟ್ಟು ಇವನ ಹೆಸರು ಹೇಳಿ ರಿಜಿಸ್ಟರ್ ಮಾಡ್ತಾನೆ. ಇಂಥವು 3 ಪ್ರಕರಣಗಳು ನಮಗೆ ಬಯಲಿಗೆ ಬಂದಿದೆ. ಸೊ ಇದರ ಅರ್ಥ ಏನು ಅಂದ್ರೆ, ಇಲ್ಲಿ ಯಾರ ಆಸ್ತಿಯನ್ನು ಯಾವನ್ ಬೇಕಾದ್ರೂ ದರೋಡೆ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇದು ಹಗಲ್ ದರೋಡೆ ಇದ್ದಂಗೆ ಇದು. ಕಾನೂನು ಪ್ರಕಾರ ದರೋಡೆ ಮಾಡೋದು, ಇದು ರಿಜಿಸ್ಟರ್ ಮಾಡೇ ಕೊಟ್ಟು ಬಿಡೋದು ಯಾರ್ದಾರ ಆಸ್ತಿನ. ಮತ್ತೊಬ್ರು ಅವ ಮತ್ತೆ ಅವನ ಕೇಸಿನಲ್ಲಿ ಇನ್ನೇನಾಗಿದೆ, ಅವ ತಗೊಂಡು ಮತ್ತೊಬ್ರಿಗೆ ಮಾರಿಬಿಟ್ಟಿದ್ದಾನೆ ಈಗ. ಸೊ ಪಾಪ ಅವನು ಬಂದು ಕಣ್ಣೀರು ಹಾಕ್ತಾ ಇದ್ದಾನೆ. ಇದು ನಡೀತಾ ಇರೋದು ಒಂದು ಸ್ವಲ್ಪ ಆರ್ಗನೈಸ್ಡ್ ಆಗಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಕೆಲವು ಜನ ಬೇಕು ಅಂತಲೇ ಸೆಲೆಕ್ಟ್ ಮಾಡ್ತಾರೆ. ಯಾರೋ ಒಬ್ರು ಈ ವಯಸ್ಸಾದವರು, ಅವರಿಗೆ ಅವ್ರ ಮಕ್ಕಳು ಮನೆಯಲ್ಲಿ ಕಲ್ತವ್ರು ಯಾರು ಇರೋದಿಲ್ವೋ ಅಂಥವ್ರನ್ನ ಹಿಡ್ಕೊಂಡು ಟಾರ್ಗೆಟ್ ಮಾಡಿ ಅವನ ಹೆಸರಲ್ಲೇ ಒಂದು ಫೇಕ್ ಆಧಾರ್ ಕಾರ್ಡು, ಫೇಕ್ ಐಡೆಂಟಿಟಿನೂ ಕ್ರಿಯೇಟ್ ಮಾಡಿಕೊಂಡು ಸಬ್ ರಿಜಿಸ್ಟ್ರಾರ್ಗಳಿಗೆ ಮೆನಿ ಟೈಮ್ಸ್ ಅವ್ರನ್ನೂ ಕೂಡ ಕೊಲ್ಯೂಡ್ ಆಗಿ, ಅವ್ರ ಜೊತೆ ಕೊಲ್ಯೂಡ್ ಆಗಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ಇದು ಬಹಳಷ್ಟು ಪೇನ್ಫುಲ್ ಸಂಗತಿ. ಇದನ್ನು ನಾವು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಈ ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ, ಅದನ್ನೊಂದು ತಾರ್ಕಿಕ ಹಂತಕ್ಕೆ ಮುಟ್ಟಿಸ್ತೀವಿ.